ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಕೇಕ್ ಮಾಡಾಕತ್ತೀನಿ ನೋಡಿರಿ. ಎರಡು ಪಾಕೆಟ್ ಆಗಷ್ಟ ಪಾರ್ಲೇಜಿ ಬಿಸ್ಕೆಟ್ ತೊಂದೇನಿ ರೀ, ನಾಲ್ಕು ಪಾಕೆಟ ಓರಿಯೋ ಬಿಸ್ಕೆಟ್ ತೊಂದೇನಿ ರೀ. ನಾನು ಓರಿಯೋ ಬಿಸ್ಕೆಟು ಮತ್ತು ಪಾರ್ಲೇಜಿ ಬಿಸ್ಕೆಟು ಹಾಕಿ ಕೇಕ್ ಮಾಡಾಕತ್ತೀನಿ ನೋಡಿರಿ. ನಾಲ್ಕು ಪಾಕೆಟ್ ಏನು ಕೇ ಓರಿಯೋ ಬಿಸ್ಕೆಟ್ ಅದಾವೆ ನೋಡಿರಿ, ಅದ್ರ ಕ್ರೀಮ್ ಎಲ್ಲ ಬೇರೆ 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 ಮಾಡ್ಕೊಂಡು ಇಟ್ಕೋತೀನಿ ರೀ. ಅಂದ್ರೆ ಮ್ಯಾಗ ಕೇಕಿಗೆ ಕ್ರೀಮ್ ಮಾಡ್ಕೊಳಕ್ಕೆ ಇಟ್ಕೋತೀನಿ ನಾನು. ಮತ್ತು ಓರಿಯೋ ಬಿಸ್ಕೆಟ್ ಎಲ್ಲ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ ರೀ. ಕಟ್ ಮಾಡ್ಕೊಂಡು ಇದನ್ನ ಮಿಕ್ಸಿ ಒಳಗೆ ಹಾಕಿ ರುಬ್ಬಿಟ್ಕೊಳ್ಳೋಣ ಇದನ್ನ. ಅಂದ್ರೆ ಮ್ಯಾಗ ಕೇಕಿಗೆ ಹಚ್ಕೊಳಕ್ಕೆ ಅಷ್ಟೇ ರೀ ಕ್ರೀಮ್ ಇದು. ಎಲ್ಲ ಸಣ್ಣಗೆ ಮಾಡ್ಕೊಂಡು ನೋಡಿರಿ. ಈಗ ಪಾರ್ಲೇಜಿ ನೋಡಿರಿ, ಎರಡು ಪಾಕಿಟ ಪಾರ್ಲೇಜಿ ಇಟ್ಕೊಂಡೀನಿ. ಮತ್ತು ಅದೇನು ಓರಿಯೋ ಬಿಸ್ಕಿಟ ಕ್ರೀಮ ಮತ್ತು ಓರಿಯೋ ಬಿಸ್ಕಿಟ ಸಪ್ರೇಟ್ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ. ಇವು ಸಣ್ಣಾಗಿ ಮುರ್ಕೊಳ್ಳೋಣ ರೀ ಬಿಸ್ಕಿಟ್ಗಳನ್ನ. ಈ ಥರ ಸಣ್ಣಾಗಿ ಮುರ್ಕೋಬೇಕು. ಅಂದರೆ ಸಣ್ಣ ಮಕ್ಕಳಿಗೆ ಬರ್ತಡೇ ಇತ್ತಂದ್ರೆ ನಮ್ಮಲ್ಲಿ ಹಳ್ಳಿ ಕಡೆ ಒಂದು ಕಡೆ ಕೇಕ್ ಸಿಗಂಗಿಲ್ಲ ನೋಡಿರಿ. ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಮಿಕ್ಸಿ ಜಾರ್ ಒಳಗೆ ನಾನು ಆ ಕ್ರೀಮ್ ಇರ್ತೈತೆ ನೋಡಿರಿ, ಕ್ರೀಮ್ ಹಾಕೋತೇನೆ ರೀ. ಕ್ರೀಮ ಮತ್ತು ಸ್ವಲ್ಪ ಹಾಲು ಹಾಕೊಂಡು ಇದು ಮಾಡ್ಕೋತೇನೆ ರೀ, ಕ್ರೀಮ್ ಮಾಡ್ಕೋತೀನಿ ಅದನ್ನ. ಸ್ವಲ್ಪ ಹಾಲು ಹಾಕೊಂಡೆ ನೋಡಿರಿ. ಈಗ ಮತ್ತು ಓರಿಯೋ ಬಿಸ್ಕಿಟ್ನು ಹಾಕೊಂಡು ಓರಿಯೋ ಬಿಸ್ಕಿಟ್ನು ಈ ಥರ ಮಾಡ್ಕೊಂಡೆ ನೋಡಿರಿ. ಓರಿಯೋ ಬಿಸ್ಕಿಟನ್ನು ಹಾಕ್ಕೊಂಡೆ ನಾನು. ಎರಡು ಓರಿಯೋ ಬಿಸ್ಕಿಟನ್ನು ಹಾಕೊಂಡ ಕ್ರೀಮ್ ಮಾಡ್ಕೊಂಡೀನಿ. ಮತ್ತು ಇದನ್ನು ಕ್ರೀಮ್ ಮಾಡ್ಕೊಂಡೀನಿ ರೀ. ಕ್ರೀಮ್ ಅದರ ಓರಿಯೋ ಬಿಸ್ಕಿಟ್ ಕ್ರೀಮನ್ನು ಕ್ರೀಮ್ ಮಾಡ್ಕೊಂಡೀನಿ ಮತ್ತು ಓರಿಯೋ ಬಿಸ್ಕಿಟನ್ನು ಕ್ರೀಮ್ ಮಾಡ್ಕೊಂಡೀನಿ. ಈಗ ಪಾರ್ಲೇಜಿ ನೋಡಿರಿ, ಪಾರ್ಲೇಜಿ ಹಾಕೊಂಡೀನಿ. ಈಗ ಬೇಕಿಂಗ್ ಸೋಡಾ ಒಂದು ಸ್ಪೂನ್ ಆಗಷ್ಟು ಬೇಕಿಂಗ್ ಸೋಡಾ ಹಾಕೊಂಡೀನಿ ರೀ. ಸಕ್ಕರೆ ಮೂರು ನಾಲ್ಕು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೊಂಡೀನಿ ರೀ. ಯಾಕಂದ್ರೆ ಪಾರ್ಲೇಜಿ ಬಿಸ್ಕಿಟ ಸ್ವೀಟ್ ಇರ್ತಾವತ್ತಂದ ಅದಕ್ಕೆ ನಾಲ್ಕು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೊಂಡೀನಿ ನಾನು. ಮತ್ತು ಒಂದು ಕಪ್ ಆಗಷ್ಟು ಹಾಲು ಹಾಕೊಂಡೇನಿ ರೀ. ಒಂದು ಏಲಕ್ಕಿ ಹಾಕೊಂಡೀನಿ. ಈ ಥರ ರುಬ್ಕೊಂಬಂದೀನಿ ನೋಡಿರಿ ನಾನು. ಮಿಕ್ಸಿ ಒಳಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ರೀ. ಮತ್ತೊಂದು ಐದು ನಿಮಿಷ ಅಂದ್ರೆ ಒಂದು ರುಬ್ಕೊಂಬರ್ಬೇಕು ರೀ ಒಂದಷ್ಟು. ಈಗ ಎಣ್ಣೆ ಒಂದು ಪಾತ್ರೆ ತೊಗೊಂಡಿನಿ ನೋಡಿರಿ, ಕೇಕ್ ಮಾಡ್ಕೊಳ್ಳೋದು ಇದು ತೊಗೊಂಡಿನಿ. ಇಲ್ಲ ನಿಮ್ಮ ಬೊಗೋಣಿ ಒಳಗೆ ತೊಗೊಂಡ್ರು ಬೊಗೋಣಿ ಒಳಗೂ ನಡಿತೈತ್ರಿ. ಒಂದು ಕೇಕ್ ಮಾಡೋ ಪಾತ್ರೆ ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಗೋಧಿ ಹಿಟ್ಟು ಉದುರ್ಸ್ಕೊಂಡೀನಿ ನೋಡಿರಿ ನಾನು. ಯಾಕಂದ್ರೆ ಎಣ್ಣೆ ಗೋಧಿ ಹಿಟ್ಟು ಉದುರ್ಸ್ಕೊಳ್ಳೋದ್ರಿಂದ ಅದು ತಳಗೆ ಹತ್ತಂಗಿಲ್ಲ ನೋಡಿರಿ. ಅದಕ್ಕೆ ಗೋಧಿ ಹಿಟ್ಟು ಮತ್ತು ಎಣ್ಣೆ ಹಾಕ್ಕೊಂಡು ಇದು ಮಾಡ್ಕೊಂಡೇನಿ ರೀ, ಸವರ್ಕೊಂಡಿನಿಲ್ಲ. ಈಗ ಏನದ ಕೇಕ್ ಬಿಸ್ಕಿಟ್ದು ಇದು ಮಾಡ್ಕೊಂಡಿದ್ದು ನೋಡಿರಿ, ಅದನ್ನ ಇದ್ರೊಳಗೆ ಹಾಕೊಳಕತ್ತೀನಿ ನೋಡಿರಿ. ರುಬ್ಬಿಟ್ಕೊಂಡಿದ್ದು ನೋಡಿರಿ, ಅದನ್ನು ಈ ಥರ ಹಾಕ್ಕೋಬೇಕ್ರಿ.
ಈ ನೋಡಿರಿ, ಇದ್ರೊಳಗೆಲ್ಲ ಹಾಕ್ಕೊಂಡೀನಿ. ಹಾಕ್ಕೊಂಡೆ ಈ ಥರ ಇದು ಮಾಡ್ಕೋಬೇಕು, ಎಲ್ಲ ಸೌಂಡ್ ಮಾಡ್ಕೋಬೇಕ್ರಿ. ನಿಮ್ಮಲ್ಲಿ ಏನಾದರೂ ಪಿಸ್ತಾ ಅವ ಇವ ಇದು ಅಂದ್ರೂ ಮಾ ಹಾಕ್ಕೋಬೋದು ರೀ. ನಾನು ಒರಿಯೋ ಬಿಸ್ಕೆಟ್ ಕ್ರೀಮ್ ಮಾಡ್ಕೊಂಡಿದ್ದು ನೋಡಿರಿ, ಅದನ್ನೇ ಸ್ವಲ್ಪ ಹಾಕೊಳಕತ್ತೀನಿ ಮ್ಯಾಗ. ಮತ್ತು ಅದು ಬ ವೈಟ್ ಕ್ರೀಮು ಹಾಕ್ಕೊಂಡೀನಿ ರೀ ಸ್ವಲ್ಪ. ಈಗ ಪಪ್ಪಾಯಿದು ಇದು ಮಾಡ್ಕೊಂಡಿರ್ತೀವಿ ನೋಡಿರಿ, ಅದನ್ನು ಹಾಕ್ಕೊಂಡೇನಿ ರೀ ನಾನು. ಓರಿಯೋ ಕೇಕ್ ಇದನ್ನು ಹಾಕ್ಕೊಂಡೀನಿ ನೋಡಿರಿ, ಅದನ್ನ ಕ್ರೀಮ್ ಹಾಕ್ಕೊಂಡೀನಿ. ಈಗ ಒಲೆ ಇಟ್ಕೊಂಡು ಒಲೆ ಹಚ್ಚಿ ಈಗ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿ ಒಳಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ, ಒಂದಿಷ್ಟು ಉಪ್ಪು ಹಾಕ್ಕೊಂಡೇನಿ. ಉಪ್ಪು ಹಾಕ್ಕೊಂಡು ಅದಕ್ಕೆ ಒಂದು ತಳಗೆ ಏನರ ಸ್ವಲ್ಪ ಇದು ಇಟ್ಕೊಂಡು ಇದನ್ನ ಅದ್ರೊಳಗೆ ಇಟ್ಕೊಳಕತ್ತೀನಿ ನೋಡಿರಿ. ಮ್ಯಾಗ ಮುಚ್ಚಿ ಹದಿನೈದು ನಿಮಿಷ ಬೇಯಿಸ್ಕೋಬೇಕ್ರಿ ಇದನ್ನ.
ನೋಡ್ರಿ ಈ ರೀತಿ.
ಹದಿನೈದು ನಿಮಿಷ ಬೇಯಿಸ್ಕೊಂಡು ತಿಕ್ಕೋಬೇಕ್ರಿ. ಈಗ ಹದಿನೈದು ನಿಮಿಷ ಆಗೈತ್ರಿ. ಅದಕ್ಕೆ ಚಾಕು ಚುಚ್ಚ್ರೂ ಏ ಹತ್ತಬಾರ್ದು ರೀ ಚಾಕುಕ, ಆ ಥರ ನೋಡಿರಿ.
ಈಗ ನೋಡ್ರಿ, ಈಗ ಚಾಕು ಹಿಂಗೆ ಬರಬಾರ್ದು, ಇವಾಗ ಆಗಲ್ಲ.
ಈಗ ಚುಚ್ಚಿ ನೋಡಿರಿ, ಅದಕ್ಕೇನು ಹತ್ತಂಗೆ ಹತ್ತಿಲ್ಲ. ಈಗ ಒಂದು ಪ್ಲೇಟ್ನಾಗ ಹಾಕಿ ಹಿಂಗೆ ಡಬ್ಬ ಹಾಕೊಳ್ಳೋದ್ರಿ. ಈ ಥರ ನೋಡಿರಿ, ಡಬ್ಬ ಹಾಕ್ಕೊಂಡೀನಿ. ಹಾಕೊಂಡ ಮ್ಯಾಗ ಸ್ವಲ್ಪ ಬಡದ್ಕೊಂಡ ಈ ಥರ ಬಂದೈತೆ ನೋಡಿರಿ.
ಈ ಥರ ಬಂದೈತೆ ನೋಡ್ರಿ.
ಇನ್ನು ಹೊಳಸಿ ಹಾಕೊಳಕ ಒಂದು ಪ್ಲೇಟ್ ಹಾಕೊಳ್ಳೋದ್ರಿ ಇದ್ರ ಮ್ಯಾಗ. ಈ ಥರ ಪ್ಲೇಟ್ ಹಾಕೊಂಡ ಅದು ಹೊಳತೈತಿ ನೋಡಿರಿ. ಚೆನ್ನಾಗಿ ಬಂದೈತೆ ಕೇಕ, ಸ್ಪಂಜಿಗತ್ಲೆ ಬಂದೈತಿ, ಒಂಥರ ಸೇಮ್ ಬೇಕ್ರಿ ಕೇಕ್ ಇದ್ದಂಗೆ ಆಗೈತೆ ರೀ.
ಈ ಥರ ಕೇಕ್ ಬಂದೈತೆ ನೋಡ್ರಿ.
ಅದೇನು ಕ್ರೀಮ್ ಹಾಕೊಂಡು ಮಾಡ್ಕೊಂಡು ನೋಡಿರಿ, ವೈಟ್ ಕ್ರೀಮ ಇದ್ರೊಳಗೆ ಓರಿಯೋ ಬಿಸ್ಕೆಟ್ ಕ್ರೀಮ್ ಇರ್ತೈತೆ ನೋಡಿರಿ, ಇದ್ರೊಳಗೆ ಮ್ಯಾಗ ಹಾಕೊಳ್ಳೋಣ್ರಿ. ಈ ಥರ ಹಾಕೊಂಡಿನ ಮ್ಯಾಗ.
ಈ ಥರ ಇರ್ತೈತೆ ನೋಡ್ರಿ.
ಈಗ ಇದ್ರಲ್ಲೇ ಅದು ಓರಿಯೋ ಬಿಸ್ಕೆಟ್ ಕ್ರೀಮ್ ಐತೆ ನೋಡಿರಿ, ಅದನ್ನೂ ಹಾಕೊಳಕತ್ತೀನಿ ನೋಡಿರಿ. ನಿಮಗೆ ಡಿಸೈನ್ ಬೇಕಾದ್ರೆ ಡಿಸೈನ್ ಹಾಕೋರಿ, ನಾನು ಡಿಸೈನ್ ಬೇಕಾಗಿದ್ದಿಲ್ಲ, ಅದಕ್ಕೆ ನಾ ಎಲ್ಲ ಇದು ಮಾಡ್ಕೋಬೇಕಂತಂದು ಸುಮ್ಮ ಹಿಂಗ್ರೆ ಹಾಕ್ಕೊಂಡಿದ್ನಿ. ನಿಮ್ಗೆ ಚೆನ್ನಾಗಿ ಡಿಸೈನ್ ಬೇಕಾಗಿತ್ತಂದ್ರೆ ಡಿಸೈನ್ ಥರ ಹಾಕೋರಿ. ಈ ಥರ ಹಾಕ್ಕೊಂಡೇನಿ ರೀ ಎಲ್ಲ. ಈಗ ಹಾಕ್ಕೊಂಡ ಒಂದು ಇದ್ರಲ್ಲೇ ಎಲ್ಲ ಚೆನ್ನಾಗಿ ಇದು ಮಾಡ್ಕೋತೀನಿ ರೀ. ಕ್ರೀಮ್ ಕೇಕ್ ಮಾಡೋದು ಇದು ಸಿಗ್ತಾವೆ ನೋಡಿರಿ, ಅದ್ರಲ್ಲೇ ಈ ಥರ ಮಾಡ್ಕೊಳತ್ತೀನಿ ನೋಡಿರಿ. ಮಕ್ಕಳಿಗೆ ಮನೆಯಲ್ಲೇ ಕೇಕ್ ಮಾಡ್ಕೊಂಡು ಈ ಥರ ಬರ್ತಡೇ ಐತಂದ್ರೆ ಈ ಥರ ಮಾಡ್ಕೊಂಡು ತಿನ್ಬೋದು ರೀ, ಚೆನ್ನಾಗಿ ಆತೈತಿ ಕೇಕ.
ಏನೂ ಭಾಳ ಇದು ಇರಂಗಿಲ್ಲ, ಖರ್ಚು ಇರಂಗಿಲ್ಲ ನೋಡಿರಿ. ಒರಿಯೋ ಬಿಸ್ಕಿಟ ನಾನು ಸುಮ್ಮ ಮ್ಯಾಗ ಡಿಸೈನ್ ಅಂತಂದು ಒರಿಯೋ ಬಿಸ್ಕೆಟ್ ಹಾಕಿ ನೋಡಿರಿ. ಈ ಥರ ಬಂದೈತೆ ಕೇಕ, ಎಷ್ಟು ಚಂದ ಆಗೈತೆ ನೋಡಿರಿ. ಬರ್ತಡೇ ಐತಂದ್ರೆ ಬರ್ತಡೇದ ಈ ಥರ ಮಾಡಿರಿ, ಚೆನ್ನಾಗೈತಿ ಕೇಕ.
ಬೇಡ ಅಣ್ಣ.
ನಮ್ಮ ಅಣ್ಣನ ಬರ್ತಡೇ ಐತ್ರಿ, ಅದಕ್ಕೆ ಕೇಕ್ ಮಾಡಿದ್ದೀನಿ ನಾನು. ಚೆನ್ನಾಗೈತ್ರಿ ಕೇಕ, ಚೆನ್ನಾಗೈತಿ ಅಂತಂದು
ಅಣ್ಣ.
ಮಸ್ತ್ ಆಗೈತ್ರಿ. ಅಂದ್ರೆ ಮಕ್ಕಳಿಗೆ ಇಷ್ಟನೂ ಆಗ್ತೈತಿ ಈ ಥರ ಕೇಕ್ ಮಾಡೋದ್ರಿಂದ, ಮನೆಯಲ್ಲೇ ಕೇಕ್ ಮಾಡಿ ಕೊಡೋದ್ರಿಂದ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.